ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನವನ್ನು ಜ್ಞಾನ ದಿನವೆಂದು ಯುಎನ್ಒದಲ್ಲಿ ಆಚರಿಸುತ್ತಿದ್ದಾರೆ. ಅಂಬೇಡ್ಕರ್ ಅವರ ಜ್ಞಾನ ಅಷ್ಟೊಂದು ಅಗಾಧವಾಗಿತ್ತು ಎಂದು ಮುಂಡರಗಿ ತಾಲೂಕಿನಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ನಡೆದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಎವೈ ನವಲಗುಂದರವರು ಹೇಳಿದರು. ಮುಂಡರಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ ಮಾಲಗಿತ್ತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಉದಯ್ ಕುಮಾರ್ ಎಳಿವಾಳ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಹೆಚ್ ಮತ್ತು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ವಿವಿಧ ಸಂಘಟನೆಗಳು ಪಾಲ್ಗೊಂಡಿದ್ದರು. ಮುಂಡರಗಿ ಪಟ್ಟಣದ ಜಾಗೃತ ಸರ್ಕಲ್ ಅನ್ನು ಅಂಬೇಡ್ಕರ್ ಜಾಗೃತ ಸರ್ಕಲ್ ಎಂದು ಎಚ್ಡಿ ಪೂಜಾರ್ ಹಾಗೂ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿಯವರು ಘೋಷಿಸಿದರು. ನಂತರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಮೆರವಣಿಗೆ ಅದ್ಧೂರಿಯಾಗಿ ನಡೆದಿದ್ದು, ವಿವಿಧ ಶಾಲೆಯ ಮಕ್ಕಳು ಹೋರಾಟಗಾರರ ವೇಷದಲ್ಲಿ ಗಮನ ಸೆಳೆದರು. ಹಾರುಗೇರಿ ಗ್ರಾಮದ ಹಾಲಮ್ಮ ಬಸಲಿಂಗಪ್ಪ ಮೇಟಿ ಸರ್ಕಾರಿ ಪ್ರೌಢಶಾಲೆಯ ಒಂಬತ್ತನೇ ತರಗತಿ ಬಾಲಕಿಯರ ಡೊಳ್ಳು ಕುಣಿತ ಮೆರವಣಿಗೆಯಲ್ಲಿ ಎಲ್ಲರ ಗಮನ ಸೆಳೆಯಿತು. ಹವ್ಯಾಸಿ ಕಲಾವಿದರಂತೆ ಮಕ್ಕಳ ಡೊಳ್ಳು ಕುಣಿತ ಸಂವಿಧಾನ ಜಾಗೃತಿಗೆ ಮೆರುಗು ನೀಡಿತು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ವಿಶ್ವನಾಥ್ ಎಚ್ ಮಾತನಾಡಿದರು. ಸ್ವಾಗತವನ್ನು ಉದಯ್ ಕುಮಾರ್ ಎಳಿವಾಳರವರು ಮಾಡಿದರು. ಕಾರ್ಯಕ್ರಮದ ಕುರಿತು ಉಪನ್ಯಾಸವನ್ನ ನೀಡಿದ ಎವೈ ನವಲಗುಂದರವರು, ಸಂವಿಧಾನದ ಅರಿವು ರಾಷ್ಟ್ರೀಯ ಆಂದೋಲನವಾಗಲಿ, ಜೊತೆಗೆ ಈ ದೇಶದ ಬಹುದೊಡ್ಡ ಜನಸಮುದಾಯಕ್ಕೆ ಅವಕಾಶಗಳ ಅಕ್ಷಯ ಪಾತ್ರೆಯನ್ನು ಹೊತ್ತು ತಂದಿದ್ದು ಡಾಕ್ಟರ್ ಬಾಬಾ ಸಾಹೇಬರು ರಚಿಸಿದ ಸಂವಿಧಾನ. ಹೀಗಾಗಿ ಪ್ರತಿಯೊಬ್ಬರೂ ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿದ್ದೇವೆ. ಸಂವಿಧಾನದ ಗ್ರಂಥಗಳನ್ನು ಪ್ರತಿ ಮನೆಯಲ್ಲಿ ಮಕ್ಕಳಿಗೆ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ವಿವಿಧ ಸಂಘಟನೆಯ ಮುಖಂಡರುಗಳು, ಪುರಸಭೆ ಸದಸ್ಯರು, ವಿವಿಧ ಶಾಲೆಯ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಇವತ್ತು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಇವತ್ತು ಅಂತಿಮ ದಿನವಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನೋಡಬಹುದು, ಇವತ್ತು ವಿವಿಧ ಶಾಲಾ ಮಕ್ಕಳು ಜೊತೆಗೆ ವಿವಿಧ ಇಲಾಖೆಯ ನೌಕರರು ಇವತ್ತು ಏನು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಇವತ್ತು ನೋಡ್ಬೋದು, ಮಕ್ಕಳು, ವಿವಿಧ ಶಾಲೆಯ ಮಕ್ಕಳು ವಿವಿಧ ರೀತಿಯ ಒಂದು ತಮ್ಮ ಕಲಾ ಒಂದು ಆ, ತಂಡಗಳ ಜೊತೆಗೆ ಇವತ್ತು ಸಂವಿಧಾನ ಜಾಗೃತಿ ಜಾಥಾವನ್ನು ಅತ್ಯಂತ ಯಶಸ್ವಿಯಾಗಿ ಮುಂಡರಗಿ ತಾಲೂಕಿನ ಆ, ಒಂದು ಆ, ಪ್ರಮುಖ ರಸ್ತೆಗಳಲ್ಲಿ ಇವತ್ತು ಸಂಚರಿಸಿ ಈ ಒಂದು ಜಾಥಾವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಆ, ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆ, ಬಸಮ್ಮ ಹಾಲಮ್ಮ ಬಸಲಿಂಗಪ್ಪ ಮೇಟಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಡೊಳ್ಳು ಕುಣಿತವನ್ನ ಹವ್ಯಾಸಿ ಕಲಾವಿದರಂತೆ ಇವತ್ತು ಡೊಳ್ಳು ಆ, ಬಾರಿಸುವ ಮೂಲಕ ಅತ್ಯಂತ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಇವತ್ತು ಗಮನ ಸೆಳೆದಿದ್ದಾರೆ. ಬನ್ನಿ ಹಾಗಿದ್ರೆ ಆ ಮಕ್ಕಳ ಒಂದು ಡೊಳ್ಳು ಕುಣಿತವನ್ನ ನೋಡೋಣ.
ಕಾಣಿ ಲಂಚ ಪ್ರಕರಣಗಳು, ಭ್ರಷ್ಟಾಚಾರ, ಆಮೇಲೆ ಇನ್ನೊಂದೇನು ಅಂತಂದ್ರೆ ಈ ಬುದ್ಧಿವಂತರ ಉದಾಸೀನತೆ. ಅದು ನಮಗೆ ಯಾಕೆ ಬೇಕು, ಹೇ ಇಲೆಕ್ಷನ್ ಅಂದ್ರೆ ನಮ್ಗೆ ಬ್ಯಾಡ್ರಿ, ಅದು ಹೇಸಿಗೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಇವತ್ತು ಬುದ್ಧಿವಂತರು ಇವತ್ತು ಏನು ಮಾಡ್ತಾ ಇಲ್ಲ ಅಂತಂದ್ರೆ ಭಾಗವಹಿಸ್ತಾ ಇಲ್ಲ. ಅದಕ್ಕೇನಾಗಿದೆ ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ ಇವತ್ತು ಆ, ಅಧಪತನದ ಕಡೆಗೆ ಇವತ್ತು ಸಾಗಿದೆ ಅಂತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಅದಕ್ಕೆ ಇವತ್ತು ನಮ್ಮ ಸಂವಿಧಾನ ಯಶಸ್ವಿ ಆಗಬೇಕಾದ್ರೆ ಇನ್ನೊಂದು ಮಾತನ್ನ ಹೇಳಿ ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ. ಏನು ಅಂತಂದ್ರೆ ಅಲ್ಲಮ ಪ್ರಭುಗಳು ಒಂದು ವಚನವನ್ನ ಹೇಳ್ತಾರೆ, ಅಜ್ಞಾನವೆಂಬ ತಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ, ಸಕಲ ವೇದ ಶಾಸ್ತ್ರಗಳ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ, ತೊಟ್ಟಿಲ ಮುರಿದು ನೇಣ ಹರಿದು ಜೋಗುಳನಿಂದಲ್ಲದೆ ಗುಹೇಶ್ವರ ಲಿಂಗವ ಕಾಣಬಾರದು ಅಂತೇಳಿ. ಆದ್ರೆ ಅದನ್ನ ಈ ಪ್ರಜಾಪ್ರಭುತ್ವಕ್ಕೆ ನಾನು ಹೋಲಿಸಿಕೊಂಡು ಕೆಲವು ವಿಚಾರಗಳನ್ನು ಹೇಳ್ತೀನಿ. ಜ್ಞಾನವೆಂಬ ಅಜ್ಞಾನವೆಂಬ ತೊಟ್ಟಿಲಲ್ಲಿ ಪ್ರಜಾಪ್ರಭುತ್ವವೆಂಬ ಶಿಶುವ ಮಲಗಿಸಿ, ಜಾತಿ ಧರ್ಮ ಹಣ ಹೆಂಡಗಳ ನೇಣ ಕಟ್ಟಿ ಹಿಡಿದು ತೋಗಿ ಜೋಗುಳವಾಡುತ್ತಿದ್ದಾಳೆ ಭ್ರಷ್ಟಾಚಾರವೆಂಬ ತಾಯಿ, ತೊಟ್ಟಿಲ ಮುರಿದು ನೇಣ ಹರಿದು ಜೋಗುಳನಿಂದಲ್ಲದೆ ನಿಜವಾದ ಪ್ರಜಾಪ್ರಭುತ್ವವ ಕಾಣಲಾಗದು ಅಂತಕ್ಕಂಥದ್ದು. ಇವತ್ತು ಧರ್ಮ, ಜಾತಿ, ಹಣ, ಹೆಂಡ ಈ ಭ್ರಷ್ಟಾಚಾರಗಳು ಇವತ್ತೇನು ಮಾಡ್ತಾ ಇವೆ ಅಂತಂದ್ರೆ ರಾಜಕಾರಣದಲ್ಲಿ ಯಾವುದೂ ತಪ್ಪಲ್ಲ ಅನ್ನುವಷ್ಟರ ಮಟ್ಟಿಗೆ ಇವತ್ತು ರಾಜಕಾರಣ ಅಂದ್ರೆ ಅದು ಕೇಳುವ ಶಬ್ದವೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಅಸಹ್ಯಗೊಳಿಸ್ತಾ ಇದ್ದಾರೆ. ಇವತ್ತೆಲ್ಲ ದೊಡ್ಡ ದೊಡ್ಡ ಹೋಟೆಲ್ನಾಗ ಹೋದ್ರೆ ದಯವಿಟ್ಟು ಇಲ್ಲಿ ರಾಜಕಾರಣವನ್ನು ಮಾತಾಡಬೇಡ್ರಿ ಅಂತ. ಅಲ್ಲಿ ಮಾತಾಡಿದ್ರೆ ನಾಲ್ಗೆ ಹೊಲಸಾಕತಿ, ನಾವು ಕೊಡೋ ಮುಂದೆ ತಿಂಡಿಗಳು ನಿಮ್ಗೆ ರುಚಿಸೋದಿಲ್ಲ. ಅದಕ್ಕೆ ಇಲ್ಲಿ ಹೊಲಸು ರಾಜಕಾರಣವನ್ನು ಮಾತನಾಡಬೇಡಿ ಅಂತಕ್ಕಂಥ ಮಾತನ್ನ ಹಾಕುವಷ್ಟರ ಮಟ್ಟಿಗೆ ಇವತ್ತು ನಾವೇನು ಅಂತಂದ್ರೆ ಇವತ್ತು ಭ್ರಷ್ಟಾಚಾರಿಗಳು ಇವತ್ತು ನಾವೆಲ್ಲ ಆಗಿದ್ದೀವಿ ಅಂತಕ್ಕಂಥದ್ದು ಬಹಳ ವಿಷಾದದಿಂದ ಇವತ್ತು ನಾವೇನು ಅಂತಂದ್ರೆ ಇಲ್ಲಿ ಹೇಳಬೇಕಾಗಿದೆ ಅಂತಕ್ಕಂಥದ್ದು. ಅದಕ್ಕೆ ಇವತ್ತು ಭ್ರಷ್ಟಾಚಾರ ಇವತ್ತು ನಿಲ್ಲದನೆ ಈ ಪ್ರಜಾಪ್ರಭುತ್ವವನ್ನು ನಿಲ್ಲಿಸಲಿಕ್ಕೆ, ಎದ್ದು ನಿಲ್ಲಿಸಲಿಕ್ಕೆ ನಮಗೇನಾಗೋದಿಲ್ಲ ಅಂತಂದ್ರೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇವತ್ತೇನು ಅಂತಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ಇವತ್ತು.
ನಾಮಕರಣ ಮಾಡಬೇಕು ಅಂತೇಳಿ ಈ ಹಿಂದೆ ಪುರಸಭೆಯಲ್ಲಿ ಅಂಬೇಡ್ಕರ್ ಒಂದು ಜಾಗೃತ ಸಮಿತಿಯ ಪೂರ್ವಭಾವಿ ಸಭೆ ಕರೆದಂತ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇಲ್ಲಿಯ ಎಲ್ಲ ಹಿರಿಯರು, ಮಾಜಿ ಶಾಸಕರಾಗಿರ್ತಕ್ಕಂಥ ರಾಮಕೃಷ್ಣ ದೊಡ್ಡಮನಿಯವರು ಮತ್ತು ಬಸವಂತಪ್ಪ ಹೊಸಮನಿಯವರು ಮತ್ತು ಇನ್ನಿತರ ಈ ಒಂದು ಜಾಗೃತ ಸಮಿತಿಯ ಎಲ್ಲ ನಾಯಕರುಗಳು ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಸಮ್ಮುಖದಲ್ಲಿ ಈ ಒಂದು ಸರ್ಕಲ್ ಅನ್ನ ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾಗೃತ ಸರ್ಕಲ್ ಅಂತೇಳಿ ನಾಮಕರಣ ಮಾಡ್ತೀವಿ. ತಾವೆಲ್ಲರ ಪುಷ್ಪಗುಚ್ಛವನ್ನ ಆ, ಸಲ್ಲಿಸಿ ಆ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಜಾಗೃತ ಸರ್ಕಲ್ಗೆ, ಅಂಬೇಡ್ಕರ್ ಜಾಗೃತ ಸರ್ಕಲ್ಗೆ.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ
ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು
ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ನಿಮ್ಮ ಶ್ರದ್ಧೆ ಮತ್ತು
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಮತ್ತು ಉಪಾನ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ, ಸಮಾನತೆ
ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ.